ಪ್ರೀತಿಯ ಸೆಲೆಬ್ರಿಟಿಗರಿಗೆ ನಮಸ್ಕಾರ ಮೊದಲೇದಾಗಿ ಒಂದೇ ಒಂದ್ ರಿಕ್ವೆಸ್ಟ್ ಏ ಮಾಡಿ ತಿರಪಿ ತಿರಪಿ ಕಿರ್ಚ್ಕೊಳಕ್ಕಿಂತ ಒಂದ್ ನಿಮಿಷ ಯಾವ ಒಬ್ರು ಪ್ರೊಡ್ಯೂಸರ್ ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಕುತ್ಸಾಟ ಕೊಡಲ್ಲಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕಿರ್ಚಾಡೋದು ಹರ್ಚಾಡೋದು ಆಮೇಲೆ ಇರ್ಲಿ ಯಾಕೆಂದ್ರೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನಂಗೆ ಒಂದ್ ಸ್ವಲ್ಪ ಅವಕಾಶ ಮಾಡಿಕೊಟ್ರೆ అవి ఖర్చు ముట్టుగా దయమీ అర్థాయితనా మొదల్యా సినిమా ఇదే ఏప్రిల్ ఐదే తారీకు ఎలా చిత్రమంది బం ప్రీతి ప్రోత్సాహ ఆశీర్వద ఈ సినిమా తోర్స్ ఏ మ్యాట్ని సినిమా అందబట్టి మనుష్య హోగ్రీ

ಸೊ ನೀವು ನಮ್ ಸೀನಿಯರ್ ಸರ್ ನಮ್ ಸ್ಕೂಲಿಯರ್ ಸೀನಿಯರ್ ಜಿಲ್ಲಾ ಸ್ವಾಮಿ ನಾವೂ ಜೂನಿಯರ್ ಸ್ವಾಮಿ ನಿಮ್ಗಿಂತ ಅದ್ರ ಮುಖಾಂತರ ನಾಯಕ್ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬಾ ದೊಡ್ಡ ಜರ್ನಿ ಅದು ಯಾಕಂದ್ರೆ ಯಾರಿಗೂ ಸಿಗ್ತಿರೋದಂತಲ್ಲ ಯಾವತ್ತೂ ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳ್ದಾನೆ ಅಂತಂದ್ರೆ ಅದ್ರಿಂದ ಶ್ರಮ ಇರುತ್ತೆ ತುಂಬಾ ಈಸಿಯಾಗಿ ಬಂದ್ಬಿಟ್ರಲ್ಲ ಬಿಡಮ್ಮ ಬಂದ್ಬಿಟ್ಟಿದಾನೆ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಟ್ರಾವೆಲಿಂಗ್ ಇದೆ ಅದರ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ್ ನಟ ಹಾಕೋದಕ್ಕೆ ಇವತ್ತು ಮ್ಯಾಗ್ನಿ ಸಿನಿಮಾ ಅವ್ರ ಈ ಮಟ್ಟಿಗೆ ಬಂದಿದೆ ಅಂತಂದ್ರೆ ಅದ್ರಲ್ಲಿ ಅವ್ರ್ ಶ್ರಮ ಇದೆ ಅಂತ ಎಲ್ರು ನೋಡ್ತಾ ಇದೀವಿ ನಮ್ಗ್ ಕಾಣಿಸ್ತಾನು ಇದೆ ಅವ್ರಿಗೆ ಇದೇ ತರ ಯಶಸ್ ಸಿಗ್ಲಿ ಅಂತ ಹಾರೈಸ್ತೀನಿ ಹರಿಸ್ತೀನಿ ಇದಾದ್ಮೇಲೆ ನಮ್ ಕುಟುಂಬಕ್ಕೆ ಬರ್ಲೇಬೇಕು ಏನಿಗೆ ಅಂತಂದ್ರೆ ಇರತ್ತೀನಿ ಅಲ್ಲೇ ಇರುತ್ತೆ ಅಲ್ಲೇ ಮತ್ತೆ ಒಂದ್ ಸ್ವಲ್ಪ ಇರಿ ಮೇಡಮ್ ಯಾಕಂದ್ರೆ ಗ್ಲಾಮರ್ ಅಲ್ಲಿ ನಮ್ಗಿಡ್ತೀರಾ ಅಂತ ಅಷ್ಟೇನೆ ಏನಿತಿ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕನಕ್ಕಿ ಒಂದು ರಂಗದಲ್ಲಿ ಏನು ಈಜೋದಾಗ್ಲಿ ಜೈಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಳಬೇಕಲ್ಲ ಅಂತ ನಾವು ಗುಲ್ಗುಲಲ್ಲಿ ಏನ್ ನೋಡೋದು ಅದು ಮ್ಯಾಕ್ನಿಲ್ಲ ಹಾಕೋದು ಅದೇ ತರನೇ ಕಾಣಿಸ್ತಾ ಇದಾರೆ ಅದ್ರಲ್ಲ ಅವ್ರ ಜರ್ನಿ ಗೊತ್ತಾಗ್ತದೆ ನಿಮ್ಗೆ ಅದ್ರಲ್ಲೂ ಒಂದ್ ಶ್ರಮ ಇದೆ ಯಾವ್ದಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿಗ ತಗೊಂಡ್ಬಿಟ್ರೆ ಆದ್ರೆ ಅಲೆ ತಲೆಮಾರ ಇರ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದಾರ ನಾಯಕ್ ನೆಟ್ಟಿದಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವ್ ಇಲ್ಲಿವರೆಗೂ ಆಕ್ಚುಲಿ ಅವ್ರು ತುಂಬಾ ಲವ್ಲಿ ಆಗಿ ಮುದ್ ಮುದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಲುಕ್ ಮುದ್ಕೊಟ್ಟಲ್ಲಿ ನಮ್ಗೆ ಭಯ ಆಗೋಯ್ತು ಮೊದ್ಲೇ ದೇವ್ ಇಷ್ಟು ತಪ್ಪಾಗಿ ಕಂಡುಕೊಂಡಿದ್ದಾರೆ ಅದ್ರ ಮೇಲೆ ಅಷ್ಟಾಗಿ ಕಂಡುಕೊಂಡಿದ್ದಾರೆ ಸೊ ಯಾರ್ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗ್ಲೇ ಅವ್ರು ಹೇಳಿದ್ರು ನನ್ ಮೊದಲನೇ ಸಿನಿಮಾಗ ಅವ್ರು ಬಂದಿವ್ರ ಅಂತ ನನ್ ಜೊತೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ ಯಾವ ಸಿನಿಮಾಗ ನಾವು ಹೊರಕ್ ಆಗುತ್ತೆ ಹೇಳ್ರಿ ಹೌದೌದು ಏನಪ್ಪ ಸೊ ಈ ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದ್ರು ಥ್ಯಾಂಕ್ ಯು ಮೇಡಮ್ ನಿಮ್ ಮೊದಲನೇ ಸಿನಿಮಾಗ ನಮ್ಗೆ ಕರೆದು ನಮ್ಗೆ ಯಾರ್ಯಾರ ನಿಮ್ ಪಾಲಕ್ ನಮ್ ನಮ್ಸ್ತಾರೆ ಹಾಗೆ ನಮ್ ನಾಗ್ಭೂಷಣ್ ಅವರು ಅವ್ರು ಇಂಜಿನಿಯರು ಆದ್ರೆ ತುಂಬಾ ಮುಟ್ಟಾಗಿ ಮಾತಾಡ್ತಾರೆ ಆಕ್ಚುಲಿ ಅವ್ರು ಮಾತಾಡಷ್ಟೇ ನಂಗೆ ಬಹಳ ಇಷ್ಟ ಗಣಗಣಗಣಗಣ ಅಂತ ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಲೋಲಿ ತುಂಬಾ ಚೆನ್ನಾಗಿದೆ ಸೊ ನಿಮಗೂ ಆಲ್ ದಿ ಬೆಸ್ಟ್ ಯಾಕಂದ್ರೆ ಇದೆಲ್ಲ ಒಂದು ಟೀಮ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅದ್ರ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ ಸೊ ಆದರೂ ಕೂಡ ಆಲ್ ದಿ ಆಲ್ ದಿ ಬೆಸ್ಟ್ ಅವ್ರಿಗಾಗ್ಲಿ ನಮ್ಮ ಕೆ ಆರ್ ಪೇಟೆ ಅವ್ರಿಗಾಗ್ಲಿ ಕೆ ಆರ್ ಪೇಟೆ ಮೇಲೆ ಆಕ್ಚುಲಿ ಯಾವತ್ತೂ ಬೇಜಾರಿದೆ ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನ್ಗೆ ಇಷ್ಟವಾದ ಪಾತ್ರ ಅಂತ ಮೇಲೆ ಬೇಜಾರಿದೆ ಆದ್ರೂ ಕೂಡ ಖುಷಿ ಇದೆ ಯಾಕಂದ್ರೆ ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದಾರೆ ಒಳ್ಳೇದಾಗ್ಲಿ ಯಾಕಂದ್ರೆ ಈ ಸಿನಿಮಾ ಪಾರ್ವತಿ ಗೌಡ ಆಕ್ಚುಲಿ ನಿರ್ಮಾಪಕ ಆಗಿರೋದು ನಮ್ಮಲ್ಲಿ ತುಂಬಾ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆರಗೇನು ಇಲ್ಲ ಮೋಸ್ ನನ್ಗೆ ಗೊತ್ತಿರಂಗೆ ಆದ್ರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದರೆ ಈ ಸಿನಿಮಾಗೆ ಅದ್ಭುತ ದಿ ತುಂಬಾ ಕೈ ಸೇರಿಲ್ಲ ಸೊ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಈ ಟೀಮ್ ಒಳ್ಳೇದಾಗ್ಲಿ ನಿರ್ದೇಶಕರು ಒಳ್ಳೆದಾಗ್ಲಿ ಯಾಕಂದ್ರೆ ಒಂದ್ ಸಿನ್ಮಾ ಸಕ್ಸಸ್ ಆದಾಗ ಅದ್ರ ಕೆಲಸ ಮಾಡದಂತ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲ್ ಸಿಗುತ್ತೆ ಸೊ ಈ ಸಿನಿಮಾ ತುಂಬಾ ದೊಡ್ಡ ಯಶಸ್ ಆಗ್ಲಿ ಯಾಕಂದ್ರೆ ಹಾರ್ ಆಫ್ ಟೆಂಡೆಗೆ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರರ್ ಸಿನಿಮಾ ಅಂತಂದ್ರೆ ಇದೇ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬಾ ದೊಡ್ಡ ಯಶಸ್ ಸಿಗಲಿ ಅಂತ ಪ್ರೀತಿ ಪ್ರೇಕ್ಷ ಆಶೀರ್ವಾದ ಇದೇ ತರ ಎಲ್ಲರಿಗೂ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ಕಡಿಮೆ ಥ್ಯಾಂಕ್ ಯು